Hello friends, welcome back to my channel K two M English. ಇವತ್ತಿನ ವಿಡಿಯೋದಲ್ಲಿ ನಾವು ಐದನೇ ತರಗತಿಯ ಕನ್ನಡ ಪುಸ್ತಕವಾದ ಸಿರಿ ಕನ್ನಡ, ಈ ಪುಸ್ತಕದ ಪಾಠ ಒಂದು ಒಟ್ಟಿಗೆ ಬಾಳುವ ಆನಂದ, ಈ ಪಾಠವನ್ನು ನಾವು ವಿಸ್ತಾರವಾಗಿ ನೋಡೋಣ. ಪಾಠ ಒಂದು ಒಟ್ಟಿಗೆ ಬಾಳುವ ಆನಂದ, ಇದು ಗದ್ಯ ಭಾಗ. ಓಕೆ, ಒಂದು ಹಳ್ಳಿ, ಅಲ್ಲಿ ರೈತನೊಬ್ಬನ ಹೊಲ ಇತ್ತು. ಅಲ್ಲಿ ಒಂದು ಬೇವಿನ ಮರವಿತ್ತು. ಹೇಗೋ ಏನೋ ಅದರ ಕೆಳಗೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತುಕೊಂಡಿತು. ಓಕೆ, ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಇದ್ದ. ಆ ರೈತನ ಒಂದು ಹೊಲ ಇತ್ತು. ಅಲ್ಲಿ ಒಂದು ಬೇವಿನ ಮರ ಇತ್ತು. ಬೇವಿನ ಮರ ಅಂದರೆ ನೀಮ್. ಓಕೆ, ನೀಮ್ ಅಂತೀವಲ್ಲ, ಅದು ಟ್ರೀ ಇತ್ತು. ಸೊ ಅದರ ಬೆ ಆ ಮರದ ಕೆಳಗಡೆ ಹೇಗೋ ಏನೋ ಒಂದು ಕೆ ಒಂದು ಗುಂಡನೆಯ ಕಲ್ಲು ಬಂದು ನಿಂತ್ಕೊಂತಂತೆ. ಮರದ ಮೇಲೆ ಕುಳಿತುಕೊಳ್ಳುತ್ತಿದ್ದ ಹಕ್ಕಿಗಳ ಹಿಕ್ಕೆ ಕಲ್ಲಿನ ಮೇಲೆ ಬಿದ್ದು ಬಿದ್ದು ಆ ಕಲ್ಲು ಬೆಳ್ಳಗಾಗಿ ವಿಭೂತಿ ಬಳಿದಂತೆ ಕಾಣಿಸುತ್ತಿತ್ತು. ಅಂದರೆ ಅಲ್ಲಿ ಆ ಗಿಡದ ಮೇಲೆ ಹಕ್ಕಿಗಳೆಲ್ಲ ಬಂದು ಕೂತು ಅದು ಹಿಕ್ಕೆ ಅಂದರೆ ಇದು ಏನು ಹಕ್ಕಿಯ ಮಲ ಅಂತ. ಅದು ಕಲ್ಲಿನ ಮೇಲೆ ಬಿದ್ದು ಬಿದ್ದು ಏನಾಗ್ತಿತ್ತು, ಅದು ಕಲ್ಲು ಒಂಥರ ಬೆಳ್ಳಗಾಗಿ ಅದಕ್ಕೆ ಒಂದು ವಿಭೂತಿಯನ್ನು ಹಚ್ಕೊಂಡಾಗ ಹೆಂಗೆ ಅನಿಸುತ್ತಲ್ಲ, ವಿಭೂತಿ ಬೆಳೆದಂಗೆ ಕಾಣಿಸ್ತಾ ಇತ್ತಂತೆ ಕಲ್ಲು. ಓಕೆ, ಇದರಿಂದಾಗಿ ಆ ಬಿಳಿಯ ಕಲ್ಲು ಎಲ್ಲರಿಗೂ ಅಮ್ಮನ ಕಲ್ಲಿನಂತೆ ಕಾಣಿಸುತ್ತಿತ್ತು. ಓಕೆ, ಅದು ಬಿಳಿ ಬಣ್ಣ ಆಗಿದ್ದರಿಂದ ಎಲ್ಲರೂ ಅದನ್ನು ಅಮ್ಮನ ಕಲ್ಲು ಅಂದರೆ ದೇವರ ಕಲ್ಲು, ತಾಯಿಯ ಕಲ್ಲು ಅಂತ ಅದನ್ನು ಕರೀತಿದ್ರಂತೆ. ಆದ್ದರಿಂದ ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಓಕೆ, ಆ ಕಲ್ಲು ಬೇವಿನ ಮರದ ಕೆಳಗೆ ಇದ್ದಿದ್ದರಿಂದ ಆ ಕಲ್ಲನ್ನು ಅಮ್ಮನ ಕಲ್ಲು ಅಂತ ಕರೀತಾ ಇದ್ದರು. ಆ ಕಲ್ಲಿನ ಮೇಲ್ಗಡೆನೇ ಬೇವಿನ ಮರ ಇದ್ದಿದ್ದರಿಂದ ಅಮ್ಮನ ಮರ ಅಂತ ಎಲ್ಲರೂ ಅದನ್ನು ಕರಿತಾ ಇದ್ದರು. ಹೀಗೆ ಒಂದರಿಂದ ಇನ್ನೊಂದು ಹೆಸರು ಪಡೆದುಕೊಂಡು ಎರಡು ಸುಖವಾಗಿದ್ದವು. ಓಕೆ, ಅಮ್ಮನ ಅದು ಕಲ್ಲಿನ ಕೆಳಗಡೆ ಮೇಲ್ಗಡೆ ಮರ ಇದ್ರಿಂದ ಅಮ್ಮನ ಮರ ಅಂತ, ಮರದ ಕೆಳಗಡೆ ಕಲ್ಲು ಇದ್ದಿದ್ದರಿಂದ ಅಮ್ಮನ ಕಲ್ಲು ಅಂತ ಎರಡು ಕೂಡ ಹಾಗೆ ಕರೆಸ್ಕೊಂಡ್ಬಿಟ್ಟು ಎರಡು ಆರಾಮಾಗಿ ಸುಖವಾಗಿ ಇದ್ವಂತೆ. ಅಮ್ಮನ ಮರ ಅಮ್ಮನ ಕಲ್ಲು ಎಂದು ಊರಿನ ಜನರು ಅವುಗಳನ್ನು ತಂಟೆಗೆ ಹೋಗುತ್ತಿರಲಿಲ್ಲ. ಓಕೆ, ಅದು ದೇವರ ಮರ ಅಥವಾ ದೇವರ ಕಲ್ಲು ಅಂತ ಅಂದ್ಕೊಂಡ್ಬಿಟ್ಟು ಜನ ಆ ಎರಡು ಕಲ್ಲು ಮತ್ತು ಮರದ ತಂಟೆಗೆ ಹೋಗ್ತಾ ಇರಲಿಲ್ವಂತೆ. ಒಂದಿನ ಏನಾಗುತ್ತೆ ನೋಡಿ, ಒಂದು ಸಲ ತನ್ನಿಂದ ಇನ್ನೊಂದು ಸುಖವಾಗಿದೆ ಎಂದು ಎರಡಕ್ಕೂ ಜಂಭ ಬಂತು. ಅಂದರೆ ನನ್ನ ಹೆಸರಿಂದನೇ ನಿನಗೆ, ಅಂದರೆ ನನ್ನ ಅಮ್ಮನ ಕಲ್ಲು ನಾನು, ಅದಕ್ಕೆ ನಿನಗೆ ಎಲ್ಲರೂ ಅಮ್ಮನ ಮರ ಅಂತಾರೆ ಅಂತ ಅಮ್ಮನ ಕಲ್ಲು. ಹಾಗೆ ಅಮ್ಮನ ಮರ ನೀನು ನನ್ನ ಕೆಳಗಡೆ ಇದ್ದಿದ್ದರಿಂದ ನಿನಗೆ ಅಮ್ಮನ ಕಲ್ಲು ಅಂತ ಕರೀತಾರೆ, ನನ್ನಿಂದ ನೀನು ನಿನ್ನ ಅಂತ ಹೇಳಿ ಜಂಬ ಬಂತು ಎರಡಕ್ಕೂ. ಓಕೆ, ಬೇವಿನ ಮರ, ನಾನು ಅಮ್ಮನ ಮರ, ನಿನ್ ನೀನು ನನ್ನ ಕೆಳಗೆ ಇರುವುದರಿಂದ ನಿನ್ನನ್ನು ಅಮ್ಮನ ಮರ, ಅಮ್ಮನ ಕಲ್ಲು ಅಂತ ಕ ಜನ ಕರೀತಾರೆ ಅಂತ ಹೇಳಿದ್ನಲ್ಲ ಇವಾಗ. ಹಾಂ, ನೀನು ನನ್ನ ಕೆಳಗಡೆ ಇರೋದ್ರಿಂದ ಕಲ್ಲು, ಓ ಕಲ್ಲೇ, ನೀನು ನನ್ನ ಕೆಳಗಡೆ ಇದೆಯಲ್ಲ ಅದಕ್ಕೆ ನಿನ್ನನ್ನು ಎಲ್ಲರೂ ಅಮ್ಮನ ಕಲ್ಲು ಅಂತ ಕರೀತಾರೆ. ಆ್ಯಕ್ಚುಲಿ ನಾನು ಅಮ್ಮನ ಮರ ಅಂತ ಹೇಳುತ್ತೆ. ಅದಕ್ಕೆ ಕಲ್ಲು, ನಾನು ಅಮ್ಮನ ಕಲ್ಲು, ನನ್ನ ಪಕ್ಕದಲ್ಲಿ ನೀನಿರುವುದರಿಂದ ನಿನ್ನನ್ನು ಅಮ್ಮನ ಮರ ಅಂತ ಕರೀತಾರೆ. ನಾನು ಅಮ್ಮನ ಕಲ್ಲು, ನೀನು ನನ್ನ ಪಕ್ಕ ಇರೋದ್ರಿಂದ ನಿನ್ನನ್ನು ಅಮ್ಮನ ಮರ ಅಂತ ಜನ ಕರೀತಾರೆ ಅಂತ ಎರಡು ಒಂಥರ ಹೀಗೆ ಜಗಳ ಮಾಡ್ತಾಯಿದ್ವು. ಓಕೆ, ನೋಡು, ಹೀಗೆ ಎರಡೂ ಜಗಳ ಮಾಡಿದವು. ಕೊನೆಗೆ ಕಲ್ಲು ಕೋಪದಿಂದ ಉರುಳಿ ಉರುಳಿ ಬೇವಿನ ಮರದಿಂದ ದೂರ ಹೋಗಿ ನಿಂತಿತ್ತು. ಓಕೆ, ಅವಾಗ ಕಲ್ಲಿಗೆ ಕೋಪ ಬರುತ್ತೆ. ಓಕೆ, ನನ್ನಿಂದ ಹೆಸರು, ಅವನಿಂದ ನನಗೆ ಹೆಸರು ಬಂದಿದೆ ಅಂತೆ ಅಂತ ಕೋಪ ಬಂದು ಜಂಬ ಬಂದು ಕಲ್ಲೇನು ಮಾಡುತ್ತೆ, ಸ್ವಲ್ಪ ಉರುಳಿ, ಮರಕ್ಕಂತೂ ಉರುಳಕ್ಕಾಗಲ್ಲ, ಯಾಕಂದರೆ ಅದು ಒಂಥರ ಅದ್ರ ಬೇರುಗಳೆಲ್ಲ ನೆಲದ ಒಳಗಡೆ ಹೋಗಿಬಿಟ್ಟು ಅದು ಒಂದೇ ಕಡೆ ನಿಂತ್ಕೊಳ್ಳುತ್ತೆ, ಅದಕ್ಕೆ ಆಪ್ಷನ್ ಇರಲ್ಲ. ಅದಕ್ಕೆ ಕಲ್ಲು ಏನು ಮಾಡುತ್ತೆ, ಉರುಳಿ ಉರುಳಿ ಏನಾಗುತ್ತೆ, ಬೇವಿನ ಮರದಿಂದ ದೂರ ಹೋಗಿ ನಿಂತಿತ್ತು. ಕಲ್ಲು ಏನಾಗುತ್ತೆ, ಸ್ವಲ್ಪ ದೂರ ಹೋಗಿ ನಿಂತ್ಕೊಳ್ಳುತ್ತೆ. ನಾನಿಲ್ಲದಿದ್ದರೆ ಮರವನ್ನು ಕಡಿದು ಹಾಕುತ್ತಾರೆ ಎಂದು ಕಲ್ಲು, ನನ್ನ ಕೆಳಗಿರದಿದ್ದರೆ ಕಲ್ಲನ್ನು ಒಡೆದು ಹಾಕುತ್ತಾರೆ ಎಂದು ಮರ. ಹೀಗೆ ಎರಡು ತಮ್ಮೊಳಗೆ ಆಲೋಚಿಸುತ್ತಿದ್ದವು. ಅಂದರೆ ಅಮ್ಮನ ಕಲ್ಲು ಅಮ್ಮನ ಮರ ಅಂತ ಕರೀತಿದ್ವಲ್ಲ, ಆ ಅಮ್ಮನ ಕಲ್ಲು ಮರದ ಕೆಳಗಡೆ ಇಲ್ಲ ಅಂದರೆ ಅಮ್ಮನ ಮರವನ್ನು ಕಡ್ದು ಕಡಿದು ಹಾಕ್ತಾರೆ ಅಂತ ಕಲ್ಲು ಭಾವಿಸ್ತು. ಅದೇ ರೀತಿ ಮರ ನನ್ನ ಕೆಳಗಡೆ ಕಲ್ಲು ಇಲ್ಲ ಅಂದರೆ ಕಲ್ಲನ್ನು ಒಡೆದು ಹಾಕ್ಬಿಡ್ತಾರೆ ಅಂತ ಎರಡು ಅನ್ ಅಂದ್ಕೊಂಡ್ವು. ಹಾಗೆ ಆಲೋಚನೆ ತಮ್ಮ ತಮ್ಮೊಳಗೆ ಚ ಆಲೋಚನೆಯನ್ನು ಮಾಡಿಕೊಂಡ್ವು. ಓಕೆ, ಒಂದು ದಿನ ಹೊಲವನ್ನು ಉಳಲಿಕ್ಕೆ ಆ ಹಳ್ಳಿಯ ರೈತ ತನ್ನ ಮಕ್ಕಳ ಜೊತೆ ಬಂದನು. ಅಮ್ಮನ ಕಲ್ಲು ಇಲ್ಲದ ಆ ಬೇವಿನ ಮರವನ್ನು ನೋಡಿ, ಇದನ್ನು ನಾಳೆ ಕಡಿಸಿ ನೇಗಿಲು ಚಕ್ರ ಮಾಡಿಸಿ ಎಂದು ತನ್ನ ಮಕ್ಕಳಿಗೆ ಹೇಳಿದ. ಬೇವಿನ ಮರದಿಂದ ದೂರ ಬಿದ್ದಿದ್ದ ಕಲ್ಲನ್ನು ನೋಡಿ, ಈ ಕಲ್ಲನ್ನು ನಾಳೆ ಕಲ್ಲು ಒಡೆಯುವವರಿಂದ ಒಡೆಸಿದರೆ ನೇಗಿಲನ್ನು ಕಟ್ಟಿ ಉಳಲು ಬರುತ್ತದೆ ಅಂತ ಎಂದು ತನ್ನ ಮಕ್ಕಳಿಗೆ ಹೇಳಿದ. ನೋಡಿ ಮುಂದೆ ಏನಾಗುತ್ತೆ ಅಂತ. ರೈತ ಒಂದಿನ ಹಾಗೆ ಹೊಲಕ್ಕೆ ಬರ್ತಾನೆ ತನ್ನ ಮಕ್ಕಳೊಂದಿಗೆ. ಬಂದು ಕಲ್ಲು ಮತ್ತು ಮರ ಬೇರೆ ಬೇರೆ ಆಗಿರೋದನ್ನು ನೋಡಿ ಏನಂತಾನೆ, ಈ ಕಲ್ಲನ್ನು ಮರವನ್ನು ಕಡಿಸ್ಬಿಡಿ, ಕಡಿಸಿ ನೇಗಿಲದ ಚಕ್ರವನ್ನು ಮಾಡಿಸಿ, ಹಾಗೆ ಕಲ್ಲು ಒಡೆಯೋರನ್ನ ಕರೆಸ್ಬಿಟ್ಟು ಈ ಕಲ್ಲನ್ನು ಒಡೆಸಿ ಇದನ್ನು ನೇಗಿಲು ಮಾಡುವ ನೇಗಿಲನ್ನು ಕಟ್ಟಿ ಉಳ ಉಳಲು ಬರುತ್ತದೆ ಅಂತ ಹೇಳಿಬಿಡ್ತಾನೆ. ಸೊ ಇದನ್ನು ಕೇಳಿದ್ದ ಮರ ಮತ್ತು ಕೆ ಇದು ಕಲ್ಲು ಎರಡು ಭಯದಿಂದ ನಡುಗಿದವು. ರೈತ ಹೇಳಿದ ಮಾತನ್ನು ಕೇಳಿ ತನ್ನ ಮಕ್ಕಳಿಗೆ ಹೇಳ್ತಾ ಇರ್ತಾನಲ್ಲ, ಅದನ್ನು ಕೇಳಿ ಮರ ಮತ್ತು ಕಲ್ಲು ಎರಡು ಭಯಭೀತರಾದವು. ಓಕೆ, ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮ ನಮ್ಮಿಬ್ಬರನ್ನ ನಾಶ ಮಾಡ್ತಾರೆ. ನೋಡು, ಈಗ ಏನು ಜಗಳ ಮಾಡ್ಕೊಂಡಿದ್ವಲ್ಲ ಅವು, ನನ್ನಿಂದ ನೀನು, ನಿನ್ನಿಂದ ನಾನು ಇದ್ದೀನಿ ಅಂತ ಜನ ನಿಮ್ಗೆ ಗುರ್ತಿಸ್ತಾರೆ ಅಂತ ಅಂದ್ಕೊಂಡಿದ್ವಲ್ಲ. ಸೊ ಈಗ ದೂರ ದೂರ ಆಗಿರೋದನ್ನ ನೋಡಿ ನಾವಿಬ್ಬರು ಹಿಂಗೆ ದೂರ ಆಗಿದ್ದರೆ ನಮ್ಮನ್ನು ಜನ ನಾಶ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಯಿತು. ಆದ್ದರಿಂದ ನಾವಿಬ್ಬರು ಉಳಿಯುವುದಿಲ್ಲ ಎಂಬ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತ್ತು. ನೋಡು, ನಾವಿಬ್ಬರು ಬೇರೆ ಬೇರೆ ಆಗಿದ್ದರೆ ಜನ ನಮ್ಮನ್ನು ಬಿಡಂಗಿಲ್ಲ, ನಿನ್ನನ್ನು ಕಡ್ದು ಹಾಕ್ತಾರೆ, ನನ್ನನ್ನು ಕೂಡ ಕಲ್ಲು ಕರೆ ಕಲ್ಲನ್ನು ನಂದು ಒಡೆಸ್ಬಿಡ್ತಾರೆ, ನಾವಿಬ್ಬರು ಸುಖವಾಗಿ ಇರಲು ಸಾಧ್ಯವಿಲ್ಲ ಅಂತ ಅವು ಅವರಿಗೆ ಅರಿವಾಯಿತು. ಆದ್ದರಿಂದ ನಾವಿಬ್ಬರು ಉಳಿಯುವುದಿಲ್ಲ ಎಂಬ ತಿಳುವಳಿಕೆ ಮರ ಮತ್ತು ಕಲ್ಲಿಗೆ ಬಂದಿತು. ರೈತ ಮತ್ತು ರೈತನ ಮಕ್ಕಳು ಅತ್ತ ಹೋಗುವುದನ್ನೇ ಕಾದು ಮ ಕಲ್ಲು ಬರಲ ಎಂದು ಬೇವಿನ ಮರವನ್ನು ಕೇಳಿತು. ಮರ ಬೇಗ ಬಾ ಎಂದು ಕಲ್ಲಿಗೆ ಹೇಳಿತು. ತಾನು ಇನ್ನೊಂದರಿಂದ ಸುಖವಾಗಿರುವುದು ಎಂದು ಈಗ ಎರಡಕ್ಕೂ ತಿಳಿಯಿತು. ಬೇವಿನ ಮರ ಮತ್ತು ಕಲ್ಲು ಮತ್ತೆ ಸ್ನೇಹಿತರಾದರು. ನೋಡಿ, ಇಲ್ಲಿ ಇಬ್ಬರು ನಾವೇ ಬೇರೆ ಬೇರೆ ಆದರೆ ಜನ ನಮ್ಮನ್ನು ಹಾಳು ಮಾಡ್ತಾರೆ ಅಂತ ಅರಿವು ಮೂಡಿದ ಕೂಡಲೇ ಕಲ್ಲು ಆದ ರೈತ ಮತ್ತು ಅವನ ಮಕ್ಕಳು ಆ ಕಡೆ ಹೋಗಿ ಮನೆಗೆ ಹೋಗ್ತಾ ಇದ್ದಂಗಲೇ ಕಲ್ಲು ಏನಂತ ಕೇಳುತ್ತೆ, ಮರಕ್ಕೆ ನಾನು ಬರಲಾ ಅಂತ ಕೇಳುತ್ತೆ. ಮರ ಬೇಗ ಬಾ ಅಂತ ಹೇಳುತ್ತೆ. ಹಾಂ, ನಾನು ನಿನ್ನ ಅಂದರೆ ಒಬ್ರಿಗೊಬ್ಬರು ನಾವು ಜೊತೆಯಾಗಿರೋದ್ರಿಂದ ಸುಖವಾಗಿರ್ತೀವಿ, ನಾವು ಬೇರೆ ಬೇರೆ ಆದರೆ ಸುಖವಾಗಿ ಇರಲು ಸಾಧ್ಯವಿಲ್ಲ, ಜನ ನಮ್ಮ ನಾಶ ಮಾಡ್ತಾರೆ ಅಂತ ಎರಡಕ್ಕೂ ಅರ್ಥ ಆಗುತ್ತೆ. ಮಾರನೇ ದಿನ ಮರ ಕಡಿಯುವವರು ಬಂದು ನೋಡಿದರು. ಕಲ್ಲು ಮರದ ಕೆಳಗೆ ಮೊದಲಿನಂತೆ ನಿಂತಿತ್ತು. ಅವರಿಗೆ ಮರ ಮತ್ತು ಕಲ್ಲಿನ ಬಗ್ಗೆ ಬಗೆ ಬಗೆಗೆ ಭಯಭಕ್ತಿ ಉಂಟಾಯಿತು. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಒಡೆಯುವವರು ಬಂದು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೊರಟು ಹೋದರು. ಬೇವಿನ ಮರ ಮತ್ತು ಕಲ್ಲು ಕಂಟಕದಿಂದ ಪಾರಾದವು. ಈಗ ಎರಡೂ ಸಹ ಯಾರ ಭಯವಿಲ್ಲದೆ ಸುಖವಾಗಿದ್ದವು. ಹೀಗೆ ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರಬಹುದು. ನೋಡಿ, ಇಲ್ಲಿ ಮರ ಕಡಿಯುವವರು ಬಂದು ಏನು ಅನ್ಕೊತಾರೆ, ಮರ ಮತ್ತು ಕಲ್ಲು ಒಂದಾಗಿ ಅಂದರೆ ಮರದ ಕೆಳಗಡೆನೆ ಕಲ್ಲು ಬಂದು ನಿಂತ್ಕೊಂಡಿತ್ತು, ಇದು ಮ ಅಮ್ಮನ ಕಲ್ಲು ಅಂತ ಅವರು ಹೊರಟೋದ್ರು. ಇದು ಅಮ್ಮನ ಮರ ಅಂತ ಕೂಡ ಮರ ಕಡಿಯುವವರು ಹೊರಟು ಹೋಗ್ಬಿಡ್ತಾರೆ. ಆಗ ಅಮ್ಮನ ಮರ ಮತ್ತು ಅಮ್ಮನ ಕಲ್ಲು ಮತ್ತೆ ಸ್ನೇಹಿತರಾಗಿ ಎಲ್ಲ ಜನರು ಮತ್ತೆ ಅದನ್ನು ಅಮ್ಮನ ಕಲ್ಲು ಮತ್ತು ಅಮ್ಮನ ಮರ ಅಂತ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ತಾರೆ, ಅವ್ರ ತಂಟೆಗೆ ಹೋಗೋದಿಲ್ಲ. ಓಕೆ, ಈ ರೀತಿ ನಾವು ಎಲ್ಲರೂ ಒಟ್ಟಾಗಿ ಬಾಳಿದರೆ ಎಲ್ಲರೂ ಸುಖವಾಗಿ ಇರ್ಬೋದು ಅಂತ ಈ ಪಾಠದ ಸಾರಾಂಶ. I hope ನಿಮಗೆ ಈ ಪಾಠದ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಆದಷ್ಟು ನಾನು ಇದನ್ನು ನಿಮಗೆ ತಿಳಿಯೋ ಹಾಗೆ ಬಿಡಿಸಿ ಹೇಳಿದ್ದೀನಿ. I hope ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ಪ್ಲೇಲಿಸ್ಟಿಗೆ ಹೋದರೆ ನಿಮಗೆ fifth standard Kannada notes ಅಂತ ನಿಮಗೆ ಒಂದು ಪ್ಲೇಲಿಸ್ಟ್ ಸಿಗುತ್ತೆ. ಆ ಪ್ಲೇಲಿಸ್ಟಲ್ಲಿ ನಿಮಗೆ ಈ ಪಾಠದ ಪ್ರಶ್ನೋತ್ತರಗಳು ಸಿಗ ಸಿಗುತ್ತವೆ. ಹಾಗೆ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನಾನು ಅದರ ಲಿಂಕನ್ನು ಹಾಕಿರ್ತೀನಿ, ಹೋಗಿಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಗಿಡ ಮರ ಪದ್ಯದೊಂದಿಗೆ. ಅಲ್ಲಿವರೆಗೂ ಬಾಯ್ ಬಾಯ್.